ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತೊಂದು ಅರಬಾವಿ ಕ್ಷೇತ್ರದ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರ ಸಹಾಯದಿಂದ ಮುಖ್ಯಮಂತ್ರಿ ಯಡಿಯೂರಪ್ಪ ಏನು ಮಾಡಿದ್ದಾರೆ ಗೊತ್ತಾ? ಒಬ್ಬ ಅರಬಾವಿ ಕ್ಷೇತ್ರದಲ್ಲಿ ಜಿಲ್ಲಾಧಿಕಾರಿಯಾಗಿ ಒಬ್ಬ ಅನಾಥ ಯುವಕ, ತಂದೆ ತಾಯಿ ಇಲ್ಲದ ಯುವಕ ಇವತ್ತು ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸ್ಕೊಳ್ತಾನಂದರೆ ಬಾಲಚಂದ್ರ ಜಾರಕಿಹೊಳಿ ಮತ್ತು ಯಡಿಯೂರಪ್ಪನವರನ್ನು ಈ ವ್ಯವಸ್ಥೆಯಲ್ಲಿ ಒಂದು ಸ್ಮರಿಸಬೇಕಾಗತ್ತೆ. ಯಾಕಂದರೆ ಜನಾನುರೋಗಿ, ಜನಸೇವಕ, ಸಮಾಜ ಸೇವಕ ಬಾಲಚಂದ್ರ ಜಾರಕಿಹೊಳಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳ ಹರಿಕಾರರಾಗಿ ಈ ಒಬ್ಬ ಯುವಕನಿಗೆ ಯಾವ ರೀತಿ ಸಹಾಯ ಮಾಡಿದ್ದಾರೆ ಅದನ್ನು ಇವತ್ತು ಹೇಳಲಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ಒಬ್ಬ ಪತ್ರಕರ್ತ, ಒಬ್ಬ ಸರ್ಕಾರಿ ಅಧಿಕಾರಿ, ಒಬ್ಬ ಶಾಸಕ, ಒಬ್ಬ ಮುಖ್ಯಮಂತ್ರಿ, ಒಬ್ಬ ಸಂಘ ಸಂಸ್ಥೆಗಳವರು, ಗುರುಗಳು ಎಲ್ಲರೂ ಕೂಡಿ ಒಬ್ಬ ಯುವಕನನ್ನು ಇವತ್ತು ಜಿಲ್ಲಾ ಅಧಿಕಾರಿ ಮಟ್ಟದ ಒಂದು ಹುದ್ದೆಯನ್ನು ಕೊಡಿಸ್ತಾರಂದ್ರೆ, ಸಹಾಯ ಸಹಕಾರ ಮಾಡಿಸ್ತಾರಂದ್ರೆ ಇದು ನಿಜಕ್ಕೂ ಶ್ಲಾಘನೀಯ, ಅದ್ಭುತ ವೀಕ್ಷಕರೇ. ಯಾಕೆ ಹೇಳ್ತಾ ಇದ್ದೀನಿ, ಇವತ್ತು ನೋಡಿ ಒಬ್ಬ ಬಡ ಯುವಕ ಶಿವಾನಂದ್ ಪಟ್ಟಣಶೆಟ್ಟಿ ಅಂತ ಒಬ್ಬ ಯುವಕ ಮುಧೋಳ ತಾಲೂಕಿನ, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸೈದಾಪುರ ಗ್ರಾಮದ ಗುಡಿಸಲಿನಲ್ಲಿ ಇದ್ದುಕೊಂಡು ಓದು ಬರಹ ಕಲೀಲಿಕ್ಕೆ ಪ್ರಾರಂಭ ಮಾಡ್ತಾನೆ ವೀಕ್ಷಕರೇ. ಪ್ರಾಥಮಿಕ ಹಂತದಲ್ಲೇ ಚಿಮಣಿ ಎಣ್ಣೆ ಸುಡುವಂಥ ಒಂದು ದೀಪದಲ್ಲಿ, ಆ ಬೆಳಕಿನಲ್ಲಿ ಇವತ್ತು ಅಭ್ಯಾಸ ಮಾಡಿ ಅವನು SSLCಗೆ ಪ್ರಥಮ ಸ್ಥಾನ ಪಡ್ತಾನೆ, PUCಗೆ ಪ್ರಥಮ ಸ್ಥಾನ ಪಡೆದುಕೊಳ್ತಾನೆ. ವಾಪಸ್ಸು ಅಲ್ಲಿಂದ ಬಂದು ಇಲ್ಲಿ ಮೂಡಲಗಿಯ ಕಾನಟ್ಟಿ ಎಂಬ ಸರ್ಕಾರಿ ಶಾಲೆಯಲ್ಲಿ SSLC 95% ತೆಗೆದುಕೊಳ್ತಾನೆ. ಆ ವಲಯಕ್ಕೆ ಪ್ರಥಮ ಸ್ಥಾನ ಪಡೆದುಕೊಳ್ತಾನೆ ಶಿವಾನಂದ್ ಪಟ್ಟಣಶೆಟ್ಟಿ. ನೋಡಿ, ಓದುತ್ತಿರುವಾಗಲೇ ಪ್ರಾಥಮಿಕ ಹಂತದಲ್ಲೇ ತಂದೆಯನ್ನು ಕಳ್ಕೊತಾನೆ. ಪದವಿ ಕಲಿಯುವ ಹೊತ್ತಿನಲ್ಲಿ ತಾಯಿ ಹೃದಯಾಘಾತ ಆಗಿ ತಾಯಿ ತೀರ್ಕೋತಾಳೆ. ಇವೆಲ್ಲವನ್ನ ಕಳೆದುಕೊಂಡು ತಬ್ಬಲಿಯಾದಂಥ ಮಗುವನ್ನು ಎತ್ತಿ ಹಿಡ್ಕೊಂಡವ್ರು ಯಾರು ಇವತ್ತು? ಅವರ ಬಗ್ಗೆ ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಮೂಡಲಗಿ ವಲಯದಲ್ಲಿ ಒಬ್ಬರು ಪತ್ರಕರ್ತರಿದ್ದಾರೆ, ಬಾಲಶೇಖರ್ ಬಂದಿ ಅಂತ. ಅವರು ಸಾಮಾಜಿಕ ಕಾರ್ಯಕರ್ತರಿದ್ದಾರೆ, ಗ್ರಂಥ ಪಾಲಕರಿದ್ದಾರೆ ಹಾಗೂ ಸಮಾಜ ಸೇವಕರಿದ್ದಾರೆ. ಸಂಘ ಸಂಸ್ಥೆಗಳ ಜೊತೆ ಸಂಬಂಧ ಇಟ್ಕೊಂಡವರು. ಅವರು ಎಲ್ಲರೂ ಕೂಡಿ, ಗುರುಗಳು ಮತ್ತು ಶಿಕ್ಷಕ ಶಿಕ್ಷಕಿಯರು ಎಲ್ಲರೂ ಕೂಡಿ ಮೂಡಲಗಿ ವಲಯಕ್ಕೆ ಇವನಿಗೆ ಶಿಕ್ಷಣಕ್ಕೆ ಸಹಾಯ ಸಹಕಾರ ನೀಡ್ತಾರೆ. ಅದಕ್ಕೆ ಕೈ ಜೋಡಿಸ್ತಾರೆ ಯಾರು ಗೊತ್ತಾ? ಒಬ್ಬ KEB ಅಧಿಕಾರಿ ನಿಂಗಪ್ಪ ಕುರ್ಬೆಟ್ ಅವರು ಈ ಯುವಕನ ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಸಹಕಾರ, ದೂರದ ಸಂಬಂಧಿ ಅಂತ ಆ ಮಗುವನ್ನ ಎತ್ಕೋತಾರೆ. ಆ ಮಗು ಡಿಗ್ರಿ ಮುಗಿಸಿದ ತಕ್ಷಣ BE ಮಾಡ್ತಾನೆ. BE ಆದ ತಕ್ಷಣ ಒಂದು ಕ್ಯಾಂಪಸ್ದಲ್ಲಿ ಒಂದು ಸರ್ಕಾರಿ ನೌಕರಿ ಪಡ್ಕೋತಾನೆ. ಆ ನೌಕರಿ ಪಡ್ಕೊಳ್ಳುವಾಗಲೇ ಅವನಿಗೆ ಒಂದು ಆಸೆ ಚಿಗುರುತ್ತೆ, ನಾನು IAS ಯಾಕಾಗಬಾರ್ದು. IAS ಮಾಡಲಿಕ್ಕೆ ದೆಹಲಿಗೆ 1.5 ವರ್ಷ ಅಲ್ಲಿ ಟ್ರೈನಿಂಗ್ ಕ್ಯಾಂಪ್ ಮಾಡ್ಕೋತಾನೆ, ಟ್ಯೂಷನ್ ಕಲ್ಕೋತಾನೆ. ಅಲ್ಲಿಂದಲೇ UPSC preliminary exam ಬರೀತಾನೆ. ನೋಡಿ ವೀಕ್ಷಕರೇ, ಛಲ ಬಿಡದ ತ್ರಿವಿಕ್ರಮನಂತೆ ಆ ಬಾಲಕ, ಆ ಯುವಕ ಇವತ್ತು ಕರ್ನಾಟಕ ರಾಜ್ಯದ ಜಿಲ್ಲಾಧಿಕಾರಿ ಹುದ್ದೆ ಪಡೆದುಕೊಳ್ತಾನಂದರೆ ಅವರಿಗೆ ಸಹಾಯ ಸಹಕಾರ ಮಾಡಿದಂಥ ಪತ್ರಕರ್ತ ಬಾಲಶೇಖರ್ ಬಂದಿ, ನಿಂಗಪ್ಪ ಕುರ್ಬೆಟ್ ಹಾಗೂ ಶಿವಾನಂದ ಪಟ್ಟಣಶೆಟ್ಟಿಯವರ ಸಂಬಂಧಿಕರು, ಅವರ ರಿಲೇಷನ್ ಎಲ್ಲರೂ ಕೂಡಿ ಅವನಿಗೆ ಸಹಾಯ ಸಹಕಾರ ಮಾಡ್ತಾರೆ. ಮೂಡಲಗಿ ವಲಯದ ಶಿಕ್ಷಕರು, ಸಂಘ ಸಂಸ್ಥೆಯವರು, ಧಾರವಾಡದ ವಿದ್ಯಾಪೋಷಕ ಸಂಘದವರು, ಸಂಸ್ಥೆಯರು, ವೈದ್ಯರು ಎಲ್ಲರೂ ಕೂಡಿ ಅವನು BE ಆದಮೇಲೆ IAS ಕಲಿಬೇಕು ಅಂತ ಅವನ ಆಸೆ ಚಿಗುರಾಗತ್ತೆ. UPSCಯಲ್ಲಿ ಪರೀಕ್ಷೆ ತೇರ್ಗಡೆಗೊಂಡು ಅಲ್ಲಿಂದ ನೇರವಾಗಿ ಅವನು ಕರ್ನಾಟಕ ರಾಜ್ಯದ ಒಂದು ಬೆಳಗಾವಿ ಜಿಲ್ಲೆಯಂಥ ಒಂದು ಜಿಲ್ಲೆಯ ಕರ್ನಾಟಕ ರಾಜ್ಯದ ಒಂದು ಜಿಲ್ಲಾಧಿಕಾರಿ ಅಂತ ಹುದ್ದೆ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ DO ಹುದ್ದೆ ಪಡೆದುಕೊಳ್ತಾನೆ. ವೀಕ್ಷಕರೇ ನೋಡಿ, ಯಾಕೆ ಹೇಳ್ತಾ ಇದ್ದೀನಿ, ಒಬ್ಬ ಬಡ ಬಾಲಕ ತಾನು ಮಾಡಿದ ಸಾಧನೆ, ಶ್ರಮ, ನಾನು ಚಿಮಣಿ ಬೆಳಕಿನಲ್ಲಿ ಯಾವುದೇ ಒಂದು ನಯಾ ಪೈಸೆ ಲಂಚವಿಲ್ಲದೆ ಸರ್ಕಾರಿಯ ಜಿಲ್ಲಾಧಿಕಾರಿ ಅಲ್ಪಸಂಖ್ಯಾತರ ಹುದ್ದೆಯನ್ನು ಪಡೆದುಕೊಳ್ತೇನಂತ ಒಂದು ಛಲ ಮಾಡಿದಂಥ ಶ್ರಮ ಜೀವಿ ಯುವಕ, ಅವರಿಗೆ ಎಲ್ಲರೂ ಸಹಾಯ ಸಹಕಾರ ಆಗಿ ನಿಂತಂಥವರಿಗೆ ಒಂದು ದಾರಿದೀಪದ ಬೆಳಕಾಗಿ ಇವತ್ತು ಅವರಿಗೆ ಕೀರ್ತಿ ತಂದಿದ್ದಾನೆ. ಅದಕ್ಕೆ ಈ ಯಡಿಯೂರಪ್ಪನವರು ಪ್ರಜಾವಾಣಿಯಲ್ಲಿ ಬಾಲಶೇಖರ್ ಬಂದಿಯವರು ಒಂದು ಲೇಖನ ಪ್ರಕಟ ಮಾಡ್ತಾರೆ. ಲೇಖನ ಪ್ರಕಟ ಮಾಡಿದ ತಕ್ಷಣ ಯಡಿಯೂರಪ್ಪರವ್ರ ಗಮನ ಆ ಪ್ರಜಾವಾಣಿ ಪತ್ರಿಕೆಯ ಲೇಖನದ ಮೇಲೆ ಗಮನ ಹರಿಯುತ್ತೆ. ನೋಡಿದ ತಕ್ಷಣ ಪ್ರಜಾವಾಣಿ ಸಂಪಾದಕರಿಗೆ ಒಂದು ಪತ್ರ ಬರೀತಾರೆ, ಆ ಹುಡುಗನಿಗೆ ಪ್ರೋತ್ಸಾಹಿಸಿ ಅವರಿಗೆ ಏನು ಸಹಾಯ ಸಹಕಾರ ಬೇಕು ನಮ್ಮ ಹತ್ರ ಬನ್ನಿ, ನಾವು ಸಹಾಯ ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಯಡಿಯೂರಪ್ಪ ಹೇಳ್ತಾರೆ. ಯಡಿಯೂರಪ್ಪ ಯಾವಾಗಲೂ ಮೃದು ಸ್ವಭಾವದವರು, ಅವರು ತಿಳಿದವರು, ಹೋರಾಟದ ಮುಖಾಂತರ ಬಂದವರು, ಬಡತನ ಅವ್ರಿಗೂ ಗೊತ್ತು. ಆವಾಗ ಅರಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಮನವರಿಕೆ ಮಾಡಿ ಕೊಟ್ಟಾಗ ಅಲ್ಲಿಂದ ತಕ್ಷಣ ಒಂದು ಜಿಲ್ಲಾಧಿಕಾರಿಯ ಆದೇಶವನ್ನು ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾದಂಥ ಶ್ರೀಮಂತ ಪಾಟೀಲ್ ಅವರು ಆ ಶಿವಾನಂದ ಪಟ್ಟಣಶೆಟ್ಟಿಗೆ ಆದೇಶ ಪತ್ರ ನೀಡಿದಾಗ ಎಷ್ಟೊಂದು ಭಾವುಕನಾಗ್ತಾನೆ ಶಿವಾನಂದ ಪಟ್ಟಣಶೆಟ್ಟಿ. ಆ ಕೆಲವು ಆಯ್ದ ಚಿತ್ರಗಳನ್ನು ತೋರಿಸ್ತಾ ಇದ್ದೀನಿ, ಅದನ್ನು ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಈ ವಿಷಯ ಅಂದರೆ, ಒಬ್ಬ ಶಾಸಕ, ಒಬ್ಬ ಪತ್ರಕರ್ತ, ಒಬ್ಬ ಅಧಿಕಾರಿ, ಒಬ್ಬ ಶಿಕ್ಷಕ ಒಬ್ಬ ಶಿಕ್ಷಕಿ, ಸಂಘ ಸಂಸ್ಥೆಯವರು, ಧಾರವಾಡದ ವಿದ್ಯಾಪೋಷಕ ಸಂಘದವರು ಹಾಗೂ ಶಿವಾನಂದ ಪಟ್ಟಣಶೆಟ್ಟಿಯ ರಕ್ತ ಸಂಬಂಧಿಗಳು ಎಲ್ಲರೂ ಕೈ ಜೋಡಿಸಿ ಇವತ್ತು ಆ ಯುವಕನಿಗೆ ಪ್ರೋತ್ಸಾಹ ಮಾಡಿದಾಗ ಇವತ್ತು ಜಿಲ್ಲಾಧಿಕಾರಿ ಹುದ್ದೆಯನ್ನು ಪಡೆದುಕೊಳ್ತಾನೆ BCM ಇಲಾಖೆಯಲ್ಲಿ. ಆದರೆ ಇನ್ನೂ ಸ್ಥಳ ನಿಯುಕ್ತಿಗೊಳಿಸಿಲ್ಲ. ರಾಜ್ಯಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿ ಹುದ್ದೆಯನ್ನು ಅವನಿಗೆ ಆದೇಶ ಪತ್ರ ನೀಡಲಾಗಿದೆ. ಇನ್ನು ಯಾವ ಜಿಲ್ಲೆಗೆ ನಿಯುಕ್ತಿ ಮಾಡ್ತಾರೆ ಇನ್ನು ಕಾದು ನೋಡಬೇಕಾಗತ್ತೆ ವೀಕ್ಷಕರೇ. ಇದರ ಶ್ರೇಯಸ್ಸು ಬಾಲಚಂದ್ರ ಜಾರಕಿಹೊಳಿ, ಮುಖ್ಯಮಂತ್ರಿ BS Yediyurappa ಹಾಗೂ KEB ಅಧಿಕಾರಿ ನಿಂಗಪ್ಪ ಕುರ್ಬೆಟ್, ಬಾಲಶೇಖರ್ ಬಂದಿ, ಗುರು ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಮೂಡಲಗಿ ವಲಯದ ಅಧಿಕಾರಿಗಳು ಹಾಗೂ ವಿದ್ಯಾಪೋಷಕ ಸಂಘ ಧಾರವಾಡದವರು, ಅವರ ನೆಂಟಸ್ಥರು, ಸಂಬಂಧಿಕರು ಎಲ್ಲರೂ ಕೈ ಜೋಡಿಸಿದಾಗ ಇವತ್ತು ಒಂದು ದೀಪ ಉಜ್ವಲ ಬೆಳಕಿನೊಂದಿಗೆ, ಪ್ರಜ್ವಲವಾದ ಪ್ರಖರದೊಂದಿಗೆ ಇವತ್ತು ಜಿಲ್ಲಾಧಿಕಾರಿ ಹುದ್ದೆ ಒಬ್ಬ ಬಡವ, ಕಿತ್ತು ತಿನ್ನುತ್ತಿರುವ ಬಡತನ, ಗುಡಿಸಲಿನಲ್ಲಿ ವಾಸಿಸುವಂಥ ಯುವಕ ಇವತ್ತು ಜಿಲ್ಲಾಧಿಕಾರಿ ಹುದ್ದೆ ಪಡೆದುಕೊಳ್ತಾನಂದರೆ ಈ ಎಲ್ಲ ಅಧಿಕಾರಿ ವರ್ಗದವರಿಗೆ, ಸಹಾಯ ಸಹಕಾರ ಮಾಡಿದವರಿಗೆ ಹೃದಯಪೂರ್ವಕವಾಗಿ No.1 channel ಮುಖಾಂತರ ನಾವು ಕೃತಜ್ಞತೆ ಸಲ್ಲಿಸ್ತೇವೆ. ಬಾಲಚಂದ್ರ ಜಾರಕಿಹೊಳಿ ಮಾಡಿದ ಸಾಧನೆ, ಅಧಿಕಾರಿ ವರ್ಗದವರ ಸಹಾಯ, ನೆಂಟಸ್ಥರ ಕೃಪಾ ಆಶೀರ್ವಾದ, ಯಡಿಯೂರಪ್ಪನವರ ಮಾರ್ಗದರ್ಶನ, ಇವೆಲ್ಲವನ್ನ ಚಿತ್ರದ ಮುಖಾಂತರ ನೀವು ನೋಡಿ. ಯಾಕೆಂದರೆ ಇವತ್ತು ಶ್ರಮ ಮಾಡಿದರೆ ಯಾವುದೇ ಹುದ್ದೆ ಪಡೆದುಕೊಳ್ಳುವ ಭಾವನೆಯೊಂದಿಗೆ ಇವತ್ತು ಈ ಹುಡುಗ ಮುನ್ನುಗ್ಗಿದ್ದಾನೆ. ಇವನಿಗೆ ಇನ್ನೂ ಉನ್ನತ ಸ್ಥಾನ ಸಿಗಲಿ ಎಂಬುದೇ No.1 channel ಆಶಯ. ವೀಕ್ಷಕರೇ, ನೀವು No.1 channel ನೋಡುವುದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.